ನಮಸ್ತೆ ರೈತ ಬಾಂಧವರೇ, ಈ ನೋಡ್ತಾ ಇರೋದು ನೀವು ಗೋವಿನ ಜೋಳ. ಇದಕ್ಕೆ ನಾವು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟು ಬೀಜೋಪಚಾರ ಮಾಡಿ ಬೆಳೆದಂಥ ಗೋವಿನ ಜೋಳ ಇದು. ಈಗ ನಾವು ಫಸ್ಟ್ನೇ ಸ್ಪ್ರೇ ಮಾಡ್ತಾ ಇದ್ದೇವೆ. ಈಗ ನಾವು ನೋಡ್ತಿರ್ಬೇಕು, ಇದು sugar cane golden soil product use ಮಾಡಿದಂಥ ಶುಗರ್ ಕೇನ್ ಇದು. ಈಗ ನಾವು ಆಲ್ರೆಡಿ ಮೂರು, ಒಂದು ತರಕಾರಿ ವೆಜಿಟೇಬಲ್ಗೆ ಆನಿಯನ್ನ ಯೂಸ್ ಮಾಡಿದ್ದೀವಿ, ಈರುಳ್ಳಿಗೆ ಯೂಸ್ ಮಾಡಿದ್ದೆ, ನೆಕ್ಸ್ಟು ಶುಗರ್ ಕೇನು, ಈಗ ತರ್ಡ್ ಬಂದ್ಬಿಟ್ಟು ಗೋವಿನ ಜೋಳ. ಈಗ ನಾವು ಯಾವ್ಯಾವ ಸ್ಪ್ರೇ ಮಾಡ್ತೀವಿ ನಿಮಗೆ ನಾವು ತೋರಿಸ್ತೇವೆ, ನೋಡಬೇಕು. ಇವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ ನಾವು ಇವತ್ತು ಗೋವಿನ ಜೋಳಕ್ಕೆ, ಮುಸ್ಕಿನ ಜೋಳಕ್ಕೆ ನಾವು ಇವತ್ತು ಸ್ಪ್ರೇ ಮಾಡ್ತಿದ್ದೇವೆ. ಇದು 1 ಎಕರೆ ಪ್ಲಾಟಿಗೆ ಸ್ಪ್ರೇ ಮಾಡ್ತಿದ್ದೇವೆ. ಇನ್ನೊಂದು ಎಕರೆ ಇಲ್ಲಿ ಬೇರೆ ಕಡೆ ಇದೆ ಅದು. ನಮ್ಮದು ವಿಜಯಪುರ ಡಿಸ್ಟಿಕ್ಕು, ಬಸವನ ಬಾಗೇವಾಡಿ ತಾಲ್ಲೂಕು, ಮುತ್ತಿ ಗ್ರಾಮ ಅಂತೇಳಿ. ನಾವು ಇದು 1 ಎಕರೆಯಲ್ಲಿ ಮೆಕ್ಕೆಜೋಳ, ಗೋವಿನ ಜೋಳ ಬೆಳಿತಾ ಇದ್ದೀವಿ. ಇದು ಒಂದು ಬಂದುಬಿಟ್ಟು 2 ಎಕರೆ ಶುಗರ್ ಕೇನು. ಫಸ್ಟ್ ಟೈಮ್ ನಿಮಗೆ ಈರುಳ್ಳಿ ತೋರಿಸಿದ್ದೆ, ಇದೇ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು. ಎಲ್ಲ ರೈತ ಬಾಂಧವರು ಈ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಬೇಕು. ಯಾಕಂದರೆ ಕೆಮಿಕಲ್ ಫರ್ಟಿಲೈಸರಿಂದ ದೂರ ಇರ್ಬೇಕು ಈಗ ನೀವೆಲ್ಲರೂ. ಯಾಕಂದರೆ ಭೂಮಿನೂ ಹಾಳಾಗುತ್ತೆ, ಇಳುವರಿನೂ ಕಮ್ಮಿ ಬರುತ್ತೆ. ವರ್ಷ ವರ್ಷ ನಾವು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ಏನು ಮಾಡ್ತಾರೆ ಏನು ಗೊತ್ತಾಗಲ್ಲ ಬರ್ಬರ್ತಾ. ಅದಕ್ಕೆ ಎಲ್ಲರೂ ಈಗ ಬಯೋ ಮತ್ತು ಸಾವಯವದಲ್ಲಿ ತೊಡಗಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ ನಿಮ್ಮಲ್ಲಿ. ದಯವಿಟ್ಟು ಎಲ್ಲರೂ ಯೂಸ್ ಮಾಡ್ಬೇಕು ಇದನ್ನು. ನಮ್ಮದು ಬಂದುಬಿಟ್ಟು ಮಂಜುನಾಥ್ ತೊಟ್ಟಿ ಐತಿ, ಮುತ್ತಿ ಗ್ರಾಮ. ಎಲ್ಲರೂ ಯೂಸ್ ಮಾಡಬೇಕು ಪ್ಲೀಸ್. ಫಸ್ಟ್ ಟೈಮ್ ನಾವು ಈರುಳ್ಳಿ ಯೂಸ್ ಮಾಡಿದ್ದೆ, ಸೆಕೆಂಡ್ ಟೈಮ್ ಶುಗರ್ ಕೇನು, ಥರ್ಡ್ ಬಂದುಬಿಟ್ಟು ಈಗ ಮುಸ್ಕಿನ ಜೋಳ. ಅದಕ್ಕೆ ರೈತರು ಎಲ್ಲರೂ ಯೂಸ್ ಮಾಡಬೇಕು, ರಿಸಲ್ಟ್ ಚೆನ್ನಾಗಿದೆ. ನೋಡ್ತಿರ್ಬೇಕು ನೀವು ಗೋವಿನ ಜೋಳ ಯಾವ ಥರ ಇದೆ ಅಂತ. ಈಗ ಫಸ್ಟ್ನೇ ಸ್ಪ್ರೇ ಮಾಡ್ತಾಯಿದ್ದೇವೆ ನಾವು. ಇದು ಬಂದ್ಬಿಟ್ಟು golden soil green gold, grow gold plus, finder plus, G Max grow veg ಇವೆಲ್ಲ ಯೂಸ್ ಮಾಡಿಕೊಂಡು ನಾವು ಬೆಳೀತಿದ್ದೇವೆ. Thank you friends.
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಬಂದ್ಬಿಟ್ಟು ಕೋಟೇಶಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಬಂಡ್ರಿ ಅಂತ ನಮ್ಮ ವಿಲೇಜು.